ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕತೆ ಸ್ವಲ್ಪ ವಿಭಿನ್ನ. ಇದು ನಿಗೂಢತೆಯಿಂದ ಕೂಡಿದ್ದು, ಪ್ರೀತಿ, ವಿಶ್ವಾಸ, ಆಕರ್ಷಣೆಗಳ ನಡುವಿನ ಒಂದು ಸೂಕ್ಷ್ಮ ಎಳೆಯನ್ನು ಹೊಂದಿದೆ. ಕತೆಯ ಪ್ರತಿ ತಿರುವು ನಿಮ್ಮನ್ನು ಬೆರಗಾಗಿಸುತ್ತದೆ. ಬನ್ನಿ, ಕತೆಯೊಳಗೆ ಹೋಗೋಣ. ನಾನು ನನ್ನ ಮನೆಯ ಕೆಲಸದ ಹುಡುಗನ ಬಗ್ಗೆ ಹೇಳಲು ಹೊರಟಿದ್ದೇನೆ. ಅವನ ಹೆಸರು ಮಂಜ. ನೋಡಲು ಸುಂದರವಾಗಿದ್ದ ಅವನ ಕಣ್ಣುಗಳು ಏನನ್ನೋ ಹೇಳಲು ಬಯಸುವಂತಿತ್ತು. ನನಗೆ ಮದುವೆಯಾಗಿ 10 ವರ್ಷಗಳಾಗಿದ್ದವು. ನನ್ನ ಗಂಡ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವರಿಗೆ ಮನೆಯ ಕಡೆ ಗಮನ ಕೊಡಲು ಸಮಯವಿರಲಿಲ್ಲ. ನಾನು ಮನೆಯಲ್ಲಿ ಒಂಟಿಯಾಗಿ ಕಾಲ ಕಳೆಯುತ್ತಿದ್ದೆ. ಮಂಜು ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಸೇರಿದಾಗ ನನಗೆ 28 ವರ್ಷ ವಯಸ್ಸು. ಅವನು ಕೆಲಸಕ್ಕೆ ಸೇರಿದ ಕೆಲವೇ ದಿನಗಳಲ್ಲಿ ನನ್ನ ಗಮನ ಸೆಳೆದ. ಅವನ ಕೆಲಸ ಮಾಡುವ ರೀತಿ, ನನ್ನೊಂದಿಗೆ ಮಾತನಾಡುತ್ತಿದ್ದ ರೀತಿ ಎಲ್ಲವೂ ವಿಭಿನ್ನವಾಗಿತ್ತು. ಅವನು ನನ್ನನ್ನು ಹಿಂಬಾಲಿಸುತ್ತಿದ್ದಾನೆ ಎಂದು ನನಗೆ ಅನಿಸಿತು. ನಾನು ಅಡುಗೆಮನೆಯಲ್ಲಿ ಕೆಲಸ ಮಾಡುತ್ತಿದ್ದರೆ ಅವನು ಅಲ್ಲೇ ಏನಾದರೂ ಕೆಲಸ ಹುಡುಕಿಕೊಂಡು ಬರುತ್ತಿದ್ದ. ನಾನು ತೋಟದಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದರೆ ಅವನು ಅಲ್ಲೇ ಹುಲ್ಲು ಕತ್ತರಿಸುತ್ತಿದ್ದ. ಒಂದು ದಿನ ನಾನು ಹಾಲ್ನಲ್ಲಿ ಕುಳಿತು ಪುಸ್ತಕ ಓದುತ್ತಿದ್ದೆ. ಮಂಜು ಕಾಫಿ ತಂದಿಟ್ಟ. ಮೇಡಂ, ನಿಮಗೆ ಏನಾದರೂ ಬೇಕಾ ಎಂದು ಕೇಳಿದ. ಅವನ ಕಣ್ಣಲ್ಲಿ ಏನೋ ಒಂದು ಮಿಂಚು ಕಂಡಿತು. ನಾನು ಏನಿಲ್ಲ ಮಂಜು, ನೀನು ಹೋಗಬಹುದು ಎಂದೆ. ಆದರೆ ಅವನು ಹೋಗಲಿಲ್ಲ. ನನ್ನ ಹಾಗೆ ನೋಡುತ್ತಾ ನಿಂತಿದ್ದ. ನನಗೆ ಒಳಗೊಳಗೆ ಭಯವಾಗತೊಡಗಿತು. ಮಂಜು, ಏನಾಯಿತು? ಯಾಕೆ ಹಾಗೆ ನೋಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ಹತ್ತಿರ ಬಂದ. ನನ್ನ ಕೈ ಹಿಡಿದುಕೊಂಡ. ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನಾನು ಕೈ ಬಿಡಿಸಲು ಪ್ರಯತ್ನಿಸಿದೆ. ಆದರೆ ಅವನ ಹಿಡಿತ ಬಿಗಿಯಾಗಿತ್ತು. ಮಂಜು, ಇದು ಸರಿ ಅಲ್ಲ, ನೀನು ನನ್ನನ್ನು ಬಿಟ್ಟು ಬಿಡು ಎಂದೆ. ಅವನು ನನ್ನ ಕಣ್ಣಲ್ಲಿ ನೋಡಿದ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಮೇಡಮ್ಮ ಎಂದ. ನನಗೆ ಆಶ್ಚರ್ಯವಾಯಿತು. ಏನು ಹೇಳುತ್ತಿದ್ದೀಯಾ ಮಂಜು? ನಿನಗೆ ಹುಚ್ಚು ಹಿಡಿದಿದೆಯೇ? ನಾನು ಮದುವೆಯಾದವಳು, ನನಗೆ ಗಂಡ ಇದ್ದಾರೆ ಎಂದೆ. ನನಗೆ ಗೊತ್ತು ಮೇಡಂ, ಆದರೆ ನಾನು ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತೇನೆ. ನಿಮ್ಮನ್ನು ನೋಡಿದಾಗಿನಿಂದ ನನಗೇನು ಆಗಿದೆ ಅಂತ ಗೊತ್ತಿಲ್ಲ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ ಎಂದ. ನಾನು ಅವನ ಕೈ ಬಿಡಿಸಿಕೊಂಡು, ಮಂಜು, ಇದು ಸಾಧ್ಯವಿಲ್ಲ, ನೀನು ಈ ಕೂಡಲೇ ಇಲ್ಲಿಂದ ಹೋಗು, ಮತ್ತೆಂದೂ ಈ ವಿಷಯದ ಬಗ್ಗೆ ನನ್ನ ಬಳಿ ಮಾತನಾಡಬೇಡ ಎಂದೆ. ಅವನು ತಲೆ ತಗ್ಗಿಸಿ ಹೊರಟು ಹೋದ. ನನಗೆ ಇಡೀ ದಿನ ಅದೇ ಯೋಚನೆ. ಮಂಜು ನನ್ನನ್ನು ಪ್ರೀತಿಸುತ್ತಾನಂತೆ, ಇದು ಹೇಗೆ ಸಾಧ್ಯ? ಅವನು ನಮ್ಮ ಮನೆಯ ಕೆಲಸದ ಹುಡುಗ ಅಷ್ಟೇ. ಆದರೆ ಅವನ ಕಣ್ಣಲ್ಲಿ ನಾನು ನೋಡಿದ ಪ್ರೀತಿ ನಿಜವಾಗಿತ್ತು. ನಾನು ಏನು ಮಾಡಬೇಕು ಎಂದು ತೋಚುತ್ತಿರಲಿಲ್ಲ. ನನ್ನ ಗಂಡನಿಗೆ ಈ ವಿಷಯ ಹೇಳಬೇಕಾ ಬೇಡವಾ? ಹೇಳಿದರೆ ಅವರು ಏನು ಅಂದುಕೊಳ್ಳುತ್ತಾರೆ? ರಾತ್ರಿ ಊಟದ ಸಮಯದಲ್ಲಿ ನಾನು ಸುಮ್ಮನಿದ್ದೆ. ನನ್ನ ಗಂಡ ಏನಾಯಿತು?
ಯಾಕೆ ಸುಮ್ಮನಿದ್ದೀಯ ಎಂದು ಕೇಳಿದರು. ನಾನು ಏನೂ ಇಲ್ಲ ಎಂದೆ. ಆದರೆ ನನ್ನ ಮನಸ್ಸು ಮಾತ್ರ ಮಂಜುವಿನ ಬಗ್ಗೆ ಯೋಚಿಸುತ್ತಿತ್ತು. ಮಾರನೆಯ ದಿನ ನಾನು ಮಂಜುವಿನಿಂದ ದೂರ ಇರಲು ಪ್ರಯತ್ನಿಸಿದೆ. ಅವನಿಗೆ ನನ್ನ ಕಣ್ಣಿಗೆ ಬೀಳದಂತೆ ಕೆಲಸ ಮಾಡಲು ಹೇಳಿದೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಅವನು ಎಲ್ಲೋ ಒಂದು ಕಡೆ ನನ್ನ ಕಣ್ಣಿಗೆ ಬೀಳುತ್ತಿದ್ದ. ಅವನ ನೋಟದಲ್ಲಿ ಒಂದು ರೀತಿಯ ಬೇಸರವಿತ್ತು. ಒಂದು ದಿನ ನಾನು ತೋಟದಲ್ಲಿ ಕುಳಿತಿದ್ದೆ. ಮಂಜು ನನ್ನ ಬಳಿ ಬಂದ. ಮೇಡಂ, ನಾನು ನಿಮ್ಮ ಬಳಿ ಕ್ಷಮೆ ಕೇಳಲು ಬಂದಿದ್ದೇನೆ. ನನ್ನಿಂದ ತಪ್ಪು ಆಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದ. ನಾನು ಅವನನ್ನು ನೋಡಿದೆ. ಅವನ ಕಣ್ಣಲ್ಲಿ ಪಶ್ಚಾತ್ತಾಪವಿತ್ತು. ನನಗೆ ಅವನ ಮೇಲೆ ಸ್ವಲ್ಪ ಕನಿಕರ ಉಂಟಾಯಿತು. ಸರಿ ಮಂಜು, ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಆದರೆ ಇನ್ನು ಮುಂದೆ ಈ ರೀತಿ ಆಗಬಾರದು ಎಂದೆ. ಖಂಡಿತ ಮೇಡಂ, ಇನ್ನು ಮುಂದೆ ನಾನು ಆ ರೀತಿ ಎಂದಿಗೂ ಮಾಡುವುದಿಲ್ಲ ಎಂದು ಹೇಳಿ ಅವನು ಅಲ್ಲಿಂದ ಹೋದ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹಾಗೆಯೇ ಉಳಿಯಿತು. ಮಂಜು ನಿಜವಾಗಿಯೂ ಬದಲಾಗಿದ್ದಾನ? ಅಥವಾ ಇದು ಕೇವಲ ನಾಟಕವಾ? ದಿನಗಳು ಉರುಳಿದವು. ಮಂಜು ಮೊದಲಿನಂತೆ ಕೆಲಸ ಮಾಡಲು ಪ್ರಾರಂಭಿಸಿದ. ಆದರೆ ನನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಒಂದು ಅನುಮಾನ ಇದ್ದೇ ಇತ್ತು. ಅವನು ನನ್ನನ್ನು ನೋಡುವ ರೀತಿಯಲ್ಲಿ ಏನೋ ಒಂದು ಬದಲಾವಣೆ ಇದೆ ಎಂದು ನನಗೆ ಅನಿಸುತ್ತಿತ್ತು. ಒಂದು ಸಂಜೆ ನನ್ನ ಗಂಡ ಊರಿಗೆ ಹೋಗಿದ್ದರು. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಮಂಜು ನನಗೆ ಊಟ ತಂದಿಟ್ಟ. ಮೇಡಂ, ನಿಮಗೆ ಏನಾದರೂ ಬೇಕಾ ಎಂದು ಕೇಳಿದ. ನಾನು ಏನೂ ಬೇಡ ಎಂದೆ. ಅವನು ಹೋಗುವಾಗ ಒಂದು ಕ್ಷಣ ನಿಂತು ನನ್ನ ಕಡೆ ನೋಡಿದ. ಅವನ ಕಣ್ಣಲ್ಲಿ ಏನೋ ಒಂದು ಆಕರ್ಷಣೆ ಇತ್ತು. ನಾನು ಅದನ್ನು ನೋಡಿ ಗಾಬರಿಯಾದೆ. ನಾನು ಬೇಗನೆ ಊಟ ಮುಗಿಸಿ ಮಲಗಲು ಹೋದೆ. ಆದರೆ ನನಗೆ ನಿದ್ದೆ ಬರಲಿಲ್ಲ. ಮಂಜುವಿನ ಕಣ್ಣುಗಳು ನನ್ನ ಕಣ್ಣ ಮುಂದೆ ಬರುತ್ತಿದ್ದವು. ನಾನು ಏನು ಮಾಡಬೇಕು ಎಂದು ತಿಳಿಯದೆ ಒದ್ದಾಡಿದೆ. ನಾನು ಬೆಳಿಗ್ಗೆ ಎದ್ದಾಗ ತಲೆ ಭಾರವಾಗಿತ್ತು. ರಾತ್ರಿ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ನಾನು ಬೇಗನೆ ಎದ್ದು ಅಡುಗೆ ಮನೆಗೆ ಹೋದೆ. ಮಂಜು ಅಲ್ಲಿ ಚಹಾ ಮಾಡುತ್ತಿದ್ದ. ನನ್ನನ್ನು ನೋಡಿದ ಕೂಡಲೇ ನಗುತ್ತಾ, ಗುಡ್ ಮಾರ್ನಿಂಗ್ ಮೇಡಮ್ ಎಂದ. ನಾನು ತಲೆ ಅಲ್ಲಾಡಿಸಿ ಅವನಿಗೆ ಪ್ರತಿಕ್ರಿಯಿಸಿದೆ. ಅವನು ಚಹಾ ತಂದುಕೊಟ್ಟ. ನಾನು ಕುಡಿಯುತ್ತಾ ಸುಮ್ಮನೆ ಕುಳಿತಿದ್ದೆ. ಮೇಡಂ, ನಿಮಗೆ ಏನಾದರೂ ತೊಂದರೆ ಇದೆಯೇ? ನಿಮ್ಮ ಮುಖ ಸರಿ ಇಲ್ಲ ಎಂದು ಕೇಳಿದ. ಏನಿಲ್ಲ ಮಂಜು, ರಾತ್ರಿ ನಿದ್ದೆ ಸರಿಯಾಗಿ ಬರಲಿಲ್ಲ ಎಂದೆ. ಓ, ಹಾಗೇನು? ನಿಮಗೆ ಏನಾದರೂ ಬೇಕಿದ್ದರೆ ಹೇಳಿ ಮೇಡಮ್ ಎಂದ. ನಾನು ಏನೂ ಬೇಡ ಎಂದು ಹೇಳಿ ಅಲ್ಲಿಂದ ಹೊರಟೆ. ನನಗೆ ಮಂಜುವಿನ ಬಗ್ಗೆ ಭಯವಾಗತೊಡಗಿತು. ಅವನು ನನ್ನ ಹತ್ತಿರ ಬರುತ್ತಿರುವುದು ನನಗೆ ಇಷ್ಟವಿರಲಿಲ್ಲ. ಆದರೆ ನಾನು ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ನಾನು ನನ್ನ ಗೆಳತಿ ರಮ್ಯಾಳಿಗೆ ಫೋನ್ ಮಾಡಿದೆ. ಅವಳಿಗೆ ಎಲ್ಲ ವಿಷಯವನ್ನು ಹೇಳಿದೆ. ರಮ್ಯಾ ನನ್ನ ಮಾತನ್ನು ಕೇಳಿ ಆಶ್ಚರ್ಯಪಟ್ಟಳು. ನಿನಗೆ ಹುಚ್ಚು ಹಿಡಿದಿದೆಯೇ? ಅವನು ಕೇವಲ ಕೆಲಸದ ಹುಡುಗ.
ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಎಂದಳು. ನನಗೆ ಗೊತ್ತು ರಮ್ಯಾ, ಆದರೆ ಅವನು ನನ್ನನ್ನು ಹಿಂಬಾಲಿಸುತ್ತಿದ್ದಾನೆ. ಅವನ ಕಣ್ಣಲ್ಲಿ ಏನೋ ಇದೆ. ನನಗೆ ಭಯವಾಗುತ್ತಿದೆ ಎಂದೆ. ಸರಿ, ನೀನು ಚಿಂತೆ ಮಾಡಬೇಡ. ನಾನು ನಿನ್ನ ಮನೆಗೆ ಬರುತ್ತೇನೆ. ನಾವಿಬ್ಬರೂ ಸೇರಿ ಏನಾದರೂ ಒಂದು ಉಪಾಯ ಮಾಡೋಣ ಎಂದು ರಮ್ಯಾ ಹೇಳಿದಳು. ಸಂಜೆ ರಮ್ಯಾ ನನ್ನ ಮನೆಗೆ ಬಂದಳು. ನಾವು ಇಬ್ಬರೂ ಬಹಳ ಹೊತ್ತು ಮಾತನಾಡಿದೆವು. ರಮ್ಯಾ ಮಂಜುವಿನ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದಳು. ನಾನು ಎಲ್ಲವನ್ನೂ ಹೇಳಿದೆ. ನೋಡು, ಅವನು ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದು ನನಗನಿಸುತ್ತಿಲ್ಲ. ಅವನಿಗೆ ನಿನ್ನ ಮೇಲೆ ಏನೋ ಒಂದು ಆಸೆ ಇದೆ. ನೀನು ಎಚ್ಚರಿಕೆಯಿಂದ ಇರಬೇಕು ಎಂದು ರಮ್ಯಾ ಹೇಳಿದಳು. ಹಾಗಾದರೆ ನಾನು ಏನು ಮಾಡಬೇಕು? ನನ್ನ ಗಂಡನಿಗೆ ಹೇಳಬೇಕಾ ಎಂದು ಕೇಳಿದೆ. ಬೇಡ, ಈಗಲೇ ಹೇಳುವುದು ಬೇಡ. ಮೊದಲು ಅವನ ಬಗ್ಗೆ ತಿಳಿದುಕೊಳ್ಳೋಣ, ಆಮೇಲೆ ನಿರ್ಧಾರ ಮಾಡೋಣ ಎಂದು ರಮ್ಯಾ ಹೇಳಿದಳು. ಮಾರನೆಯ ದಿನ ರಮ್ಯಾ ನನ್ನ ಮನೆಯಲ್ಲೇ ಇದ್ದಳು. ನಾವು ಮಂಜುವಿನ ಮೇಲೆ ಕಣ್ಣಿಟ್ಟೆವು. ಅವನು ಎಂದಿನಂತೆ ಕೆಲಸ ಮಾಡುತ್ತಿದ್ದ, ಆದರೆ ಅವನ ಕಣ್ಣುಗಳು ಮಾತ್ರ ನನ್ನನ್ನು ಹಿಂಬಾಲಿಸುತ್ತಿದ್ದವು. ಸಂಜೆ ರಮ್ಯಾ ಒಂದು ಉಪಾಯ ಮಾಡಿದಳು. ನಾವು ಒಂದು ನಾಟಕ ಆಡೋಣ. ನಾನು ನಿನ್ನ ಗಂಡನ ಗೆಳತಿಯಂತೆ ನಟಿಸುತ್ತೇನೆ. ಆಗ ಅವನು ಹೇಗೆ ಪ್ರತಿಕ್ರಿಯಿಸುತ್ತಾನೆ ಎಂದು ನೋಡೋಣ ಎಂದಳು. ನನಗೆ ರಮ್ಯಾಳ ಉಪಾಯ ಇಷ್ಟವಾಯಿತು. ನಾವು ಹಾಗೆಯೇ ಮಾಡೋಣ ಎಂದು ನಿರ್ಧರಿಸಿದೆವು. ಮಾರನೆಯ ದಿನ ರಮ್ಯಾ ನನ್ನ ಗಂಡನ ಗೆಳತಿಯಂತೆ ನಮ್ಮ ಮನೆಗೆ ಬಂದಳು. ನಾನು ಅವಳನ್ನು ನನ್ನ ಗಂಡನಿಗೆ ಪರಿಚಯಿಸಿದೆ. ನನ್ನ ಗಂಡ ಅವಳನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ರಮ್ಯಾ ಮಂಜುವಿನ ಜೊತೆ ಮಾತನಾಡಲು ಪ್ರಾರಂಭಿಸಿದಳು. ಅವನ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದಳು. ಮಂಜು ರಮ್ಯಾಳ ಪ್ರಶ್ನೆಗಳಿಗೆ ಉತ್ತರಿಸಲು ತಡಬಡಾಯಿಸಿದ. ಅವನ ಮುಖದಲ್ಲಿ ಒಂದು ರೀತಿಯ ಭಯ ಕಾಣುತ್ತಿತ್ತು. ನನಗೆ ರಮ್ಯಾಳ ಉಪಾಯ ಯಶಸ್ವಿಯಾಯಿತು ಎಂದು ಅನಿಸಿತು. ಮಂಜು ಏನನ್ನೂ ಮುಚ್ಚಿಡುತ್ತಿದ್ದಾನೆ ಎಂದು ನನಗೆ ಖಚಿತವಾಯಿತು. ರಾತ್ರಿ ಊಟದ ಸಮಯದಲ್ಲಿ ರಮ್ಯಾ ಮಂಜುವಿನ ಬಗ್ಗೆ ಕೆಲವು ತಮಾಷೆಯ ಮಾತುಗಳನ್ನು ಹೇಳಿದಳು. ಮಂಜು ಮುಜುಗರದಿಂದ ನಗುತ್ತಿದ್ದ. ನನ್ನ ಗಂಡನಿಗೆ ಏನೋ ಅನುಮಾನ ಬಂದಂತೆ ಇತ್ತು. ಅವರು ನನ್ನ ಕಡೆ ನೋಡಿದರು. ನಾನು ಅವರಿಗೆ ಏನೂ ಇಲ್ಲ ಎಂದು ಸನ್ನೆ ಮಾಡಿದೆ. ಊಟದ ನಂತರ ರಮ್ಯಾ ನನ್ನ ಬಳಿ ಬಂದಳು. ನಾನು ಹೇಳಿದ್ದು ನಿಜವಾಯಿತು. ಅವನು ಏನನ್ನೂ ಮುಚ್ಚಿಡುತ್ತಿದ್ದಾನೆ. ನಾವು ಅವನನ್ನು ಹಿಡಿಯಬೇಕು ಎಂದಳು. ನಾವು ಮಂಜುವನ್ನು ಹಿಡಿಯಲು ಒಂದು ಯೋಜನೆಯನ್ನು ರೂಪಿಸಿದೆವು. ಮಾರನೆಯ ದಿನ ನಾನು ನನ್ನ ಗಂಡನಿಗೆ ಒಂದು ಸುಳ್ಳು ಹೇಳಿದೆ. ನನಗೆ ತಲೆನೋವು ಇದೆ ಎಂದು ಹೇಳಿ ನಾನು ಮಲಗಿಕೊಂಡೆ. ನನ್ನ ಗಂಡ ಆಫೀಸಿಗೆ ಹೋದರು. ನಾನು ರಮ್ಯಾಳೊಂದಿಗೆ ಮಂಜುವಿಗಾಗಿ ಕಾಯುತ್ತಾ ಕುಳಿತಿದ್ದೆ. ಸ್ವಲ್ಪ ಸಮಯದ ನಂತರ ಮಂಜು ನನ್ನ ಕೋಣೆಗೆ ಬಂದ.
ನಾನು ಮಲಗಿರುವುದನ್ನು ನೋಡಿ ನಿಧಾನವಾಗಿ ನನ್ನ ಹತ್ತಿರ ಬಂದ. ನಾನು ಕಣ್ಣು ಮುಚ್ಚಿಕೊಂಡು ಮಲಗಿದ್ದೆ. ಅವನು ನನ್ನ ಕೈ ಮುಟ್ಟಿದ. ನಾನು ಗಾಬರಿಯಿಂದ ಎದ್ದು ಕೂತೆ. ಏನು ಮಾಡುತ್ತಿದ್ದೀಯ ಮಂಜು ಎಂದು ನಾನು ಗಟ್ಟಿಯಾಗಿ ಕೇಳಿದೆ. ಅವನು ಬೆಚ್ಚಿಬಿದ್ದ. ಮೇಡಂ, ನಾನು ನಿಮಗೆ ಸಹಾಯ ಮಾಡಲು ಬಂದೆ. ನಿಮಗೆ ತಲೆನೋವು ಇದೆ ಎಂದು ಕೇಳಿ ನಾನು ಗಾಬರಿಯಾದೆ ಎಂದ. ಸುಳ್ಳು ಹೇಳಬೇಡ ಮಂಜು. ನಾನು ಎಲ್ಲವನ್ನೂ ನೋಡಿದ್ದೇನೆ. ನೀನು ನನ್ನನ್ನು ಹಿಂಬಾಲಿಸುತ್ತಿದ್ದೀಯಾ. ನೀನು ನನ್ನನ್ನು ಪ್ರೀತಿಸುತ್ತೀಯಾ ಎಂದು ಹೇಳಿದ್ದೀಯಾ. ಇದು ಸರಿ ಅಲ್ಲ ಎಂದೆ. ಅವನು ಅಳಲು ಪ್ರಾರಂಭಿಸಿದ. ಹೌದು ಮೇಡಂ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆದರೆ ನಾನು ನಿಮಗೆ ಯಾವತ್ತೂ ತೊಂದರೆ ಕೊಡಲು ಬಯಸುವುದಿಲ್ಲ ಎಂದ. ಇದು ಪ್ರೀತಿಯಲ್ಲ ಮಂಜು. ಇದು ಕೇವಲ ಆಕರ್ಷಣೆ. ನೀನು ನನ್ನಿಂದ ದೂರ ಇರಬೇಕು. ಇಲ್ಲದಿದ್ದರೆ ನಾನು ನಿನ್ನನ್ನು ಪೊಲೀಸರಿಗೆ ಒಪ್ಪಿಸುತ್ತೇನೆ ಎಂದೆ. ಅವನು ಭಯದಿಂದ ನನ್ನನ್ನು ನೋಡಿದ. ದಯವಿಟ್ಟು ಹಾಗೆ ಮಾಡಬೇಡಿ ಮೇಡಂ. ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಎಂದ. ಅವನು ಅಲ್ಲಿಂದ ಓಡಿಹೋದ. ನಾನು ರಮ್ಯಾಳನ್ನು ಕರೆದು ಎಲ್ಲ ವಿಷಯವನ್ನು ಹೇಳಿದೆ. ರಮ್ಯಾ ನನಗೆ ಸಮಾಧಾನ ಹೇಳಿದಳು. ನೀನು ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದೀಯಾ. ಅವನಿಂದ ದೂರ ಇರುವುದೇ ಒಳ್ಳೆಯದು ಎಂದಳು. ನಾನು ಮಂಜುವನ್ನು ಕೆಲಸದಿಂದ ತೆಗೆದು ಹಾಕಿದೆ. ಅವನು ನಮ್ಮ ಮನೆಯಿಂದ ಹೋದ ಮೇಲೆ ನನಗೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಹಾಗೆಯೇ ಉಳಿಯಿತು. ಈ ಕಥೆಯು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಘಟನೆಗಳಿಗೆ ಹೋಲಿಕೆಯಿದ್ದಲ್ಲಿ ಅದು ಕೇವಲ ಕಾಕತಾಳೀಯ. ಈ ಕಥೆಯ ಉದ್ದೇಶ ಯಾರನ್ನೂ ನೋಯಿಸುವುದಲ್ಲ. ಇದು ಕೇವಲ ಮನರಂಜನೆಗಾಗಿ ಮಾತ್ರ. ಇದರಲ್ಲಿ ಬರುವ ಪಾತ್ರಗಳು ಮತ್ತು ಘಟನೆಗಳು ಸಂಪೂರ್ಣವಾಗಿ ಕಲ್ಪಿತ. ಕತೆ ಹೇಗಿತ್ತು ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.